ಕುಂದಾಪುರ ತಾಲೂಕಿನ ಪ್ರತಿಷ್ಠಿತ ಪಂಚಗಂಗಾ ವ್ಯವಸಾಯ ಸೇವಾ ಸಹಕಾರಿ ಸಂಘ ಹೆಮ್ಮಾಡಿಯ ಅಧ್ಯಕ್ಷರಾಗಿ ಸಂತೋಷ್ ಶೆಟ್ಟಿ ಹಕ್ಲಾಡಿ, ಉಪಾಧ್ಯಕ್ಷರಾಗಿ ಶರತ್ಕುಮಾರ್ ಶೆಟ್ಟಿ ಬಾಳಿಕೆರೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಜನವರಿ ಹದಿನೈದರಂದು ಸೊಸೈಟಿಯ ಪ್ರಧಾನ ಕಚೇರಿ ಹೆಮ್ಮಾಡಿಯಲ್ಲಿ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಈ ಸಂದರ್ಭ ಸಂಘದ ನಿರ್ದೇಶಕರಾದ ಸಂತೋಷ್ ಶೆಟ್ಟಿ ಕನ್ಯಾನ, ತಮ್ಮಯ್ಯ ದೇವಾಡಿಗ, ಆನಂದ ಬಿಲ್ಲವ, ರಾಘವೇಂದ್ರ ಪೂಜಾರಿ, ಸುಧಾಕರ ಎನ್ ದೇವಾಡಿಗ, ಚಂದ್ರ ಮೊಗವೀರ, ಚಂದ್ರಮತಿ ಹೆಗ್ಡೆ, ಶಾರದಾ ಚಂದ್ರ, ಚಂದ್ರ ಪೂಜಾರಿ, ಸುನೀತಾ ಪೂಜಾರಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುರೇಶ್ ಪೂಜಾರಿ ಉಪಸ್ಥಿತರಿದ್ದರು. ಜನವರಿ ಐದರಂದು ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಹದಿಮೂರಕ್ಕೆ ಹದಿಮೂರು ಸ್ಥಾನಗಳನ್ನು ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಗೆಲುವು ಸಾಧಿಸಿದ್ದರು. ಎಸ್ಸಿಡಿಸಿಸಿ ಬ್ಯಾಂಕ್ನ ನಿರ್ದೇಶಕ ಮಹೇಶ್ ಹೆಗ್ಡೆ ಮೊಳಹಳ್ಳಿ ನೂತನ ನಿರ್ದೇಶಕರಿಗೆ ಸಹಕಾರಿ ಶಾಲು ಹಾಕುವ ಮೂಲಕ ಶುಭ ಹಾರೈಸಿದರು. ವಂಡ್ಸೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರದೀಪ್ ಶೆಟ್ಟಿಗುಡಿಬೆಟ್ಟು, ಕುಂದಾಪುರ ತಾಲೂಕು ಕೃಷಿ ಉತ್ಪನ್ನ ಮಾರಾಟ ಸಹಕಾರಿ ಸಂಘದ ಅಧ್ಯಕ್ಷರಾದ ಕಾನ್ಮಕ್ಕಿ ಹರಿಪ್ರಸಾದ್ ಶೆಟ್ಟಿ ಶುಭ ಹಾರೈಸಿದರು.
ಗೆದ್ದು ನಿರ್ದೇಶಕರಾದ ಎಲ್ಲ ನಿರ್ದೇಶಕರಾಗಿ ಹರಿಪ್ರಸಾದ್ ಶೆಟ್ಟರೇ ಆಗಲಿ, ಪ್ರದೀಪ್ ಶೆಟ್ಟರೇ ಆಗಲಿ, ಹಾಗೂ ಇಲ್ಲಿ ನೆರೆದ ಎಲ್ಲ ಈ ಬ್ಯಾಂಕಿನ ಈ ಒಂದು ಸೊಸೈಟಿಯ ಗ್ರಾಹಕರೇ, ಪ್ರಪ್ರಥಮವಾಗಿ ತಮಗೆಲ್ಲರಿಗೂ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಈ ಸಂದರ್ಭದಲ್ಲಿ ಸಂತೋಷ್ ಕುಮಾರ್ ಶೆಟ್ಟಿ ಅವರ ಬಗ್ಗೆ ಈಗಾಗಲೇ ಕೇಳ್ಕೊಂಡಿದ್ದೇವೆ. ಸುಮಾರು ಏಳು ಬಾರಿ ಈ ಸಂಘದ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಅತ್ಯಂತ ಅನುಭವವನ್ನು ಪಡೆದಂಥವರು ಮತ್ತು ಜನರಿಗೆ, ಗ್ರಾಹಕರಿಗೆ ಹತ್ತಿರದಲ್ಲಿದ್ದಾರೆ ಎನ್ನುವ ಬಗ್ಗೆ ಮೊನ್ನೆಯ ಚುನಾವಣೆಯೇ ಒಂದು ದಾರಿದೀಪ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಗ್ರಾಹಕರೊಂದಿಗೆ ನಾವು ಎಷ್ಟು ಉತ್ತಮ ರೀತಿಯಲ್ಲಿ ಸೇವೆಯನ್ನು ಕೊಡ್ತೇವೋ ಗ್ರಾಹಕರು ನಮ್ಮನ್ನು ಖಂಡಿತ ಉಳಿಸಿಕೊಳ್ತಾರೆ. ನಮ್ಮಲ್ಲಿಯೂ ಕಳೆದ ಸುಮಾರು ಮೂವತ್ತೆರಡು ವರ್ಷಗಳಿಂದ ಮೊಳಹಳ್ಳಿ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ನಿರ್ದೇಶಕನಾಗಿ, ಅಧ್ಯಕ್ಷನಾಗಿ ಕೆಲಸವನ್ನು ಮಾಡಿದ್ದೇವೆ. ಈ ಸಾರಿಯೂ ನಿಮ್ಮಲ್ಲಿ ಹಾಗೆ ಹದಿಮೂರಕ್ಕೆ ಹದಿಮೂರು ಸೀಟನ್ನು ನಾವು ಗೆದ್ದಿರುತ್ತೇವೆ. ಅದೇ ರೀತಿಯಲ್ಲಿ ನಾನು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಪರವಾಗಿ ಹಾಗೂ ನಮ್ಮ ಮೊಳಹಳ್ಳಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಪರವಾಗಿ ಇಂದು ಅಧ್ಯಕ್ಷರಾಗಿ ಆಯ್ಕೆಯಾದ ಸಂತೋಷ್ ಕುಮಾರ್ ಶೆಟ್ಟಿ ಅವರನ್ನು ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಶರತ್ ಕುಮಾರ್ ಶೆಟ್ಟಿ ಅವರನ್ನು ಹಾಗೂ ಇಲ್ಲಿ ನೆರೆದ ಎಲ್ಲ ನಿರ್ದೇಶಕರನ್ನು ಹೃತ್ಪೂರ್ವಕವಾಗಿ ಶುಭವನ್ನು ಹಾರೈಸ್ತಾ ನನ್ನ.
ತಮಗೆಲ್ಲರಿಗೂ ತಿಳಿದಿರುವಂತೆ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ಹದಿಮೂರಕ್ಕೆ ಹದಿಮೂರು ಜನರು ಕೂಡ ಸನ್ಮಾನ್ಯ ಗೋಪಾಲ್ ಪೂಜಾರಿ ಅವರು ಹಾಗೂ ಪ್ರದೀಪ್ ಕುಮಾರ್ ಶೆಟ್ಟರು ಹಾಗೂ ಇಲ್ಲಿನ ಎಲ್ಲ ತಾವು ಮುಖಂಡರುಗಳ ನೇತೃತ್ವದಲ್ಲಿ ಆಯ್ಕೆಯಾಗಿರ್ತೀರಿ. ಬಹುಶಃ ಇದೊಂದು ಮೈಲಿಗಲ್ಲು. ಯಾಕಂತ ಹೇಳಿದ್ರೆ ಹದಿಮೂರಕ್ಕೆ ಹದಿಮೂರು ಜನ ಆರಿಸಿದ್ದಾರೆ ಅಂತ ಹೇಳಿದ್ರೆ ತಮ್ಮೆಲ್ಲ ನಿರ್ದೇಶಕರುಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಇಲ್ಲಿನ ಈಗಾಗಲೇ ಮಹೇಶ್ ಶೆಟ್ಟಿ ಅವರು ಹೇಳಿದ ಹಾಗೆ ಇಲ್ಲಿನ ಸದಸ್ಯರಿಗೆ ಅತ್ಯಂತ ಹತ್ತಿರ ಇದ್ದಾರೆ ಅಂತ ಹೇಳಿ ಅರ್ಥ. ಆ ಹಿನ್ನೆಲೆಯಲ್ಲಿ ತಮಗೆ ಇನ್ನಷ್ಟು ಹೆಚ್ಚು ಜವಾಬ್ದಾರಿ ಬಂದಿದೆ. ಗ್ರಾಹಕರು ಮತ್ತು ಸದಸ್ಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮನ್ನು ಅತಿ ಅಂತರದಿಂದ ಗೆಲುವನ್ನು ದಾ ದಾಖಲಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರುಗಳು ಇನ್ನಷ್ಟು ಹೆಚ್ಚು ಕೆಲಸ ಮಾಡಿ ಸಂಸ್ಥೆಯನ್ನು ಎತ್ತರಕ್ಕೆ ಕೊಂಡೊಯ್ಯಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ನಮ್ಮ ಸಂಸ್ಥೆಯ ನಿರ್ದೇಶಕರಾಗಿರ್ತಕ್ಕಂಥ ಆನಂದ್ ಬಿಲವರು ಕೂಡ ಇಲ್ಲಿ ನೂತನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ.
ಆಯ್ಕೆಯಾಗುವುದರ ಮೂಲಕ ಈ ಸಂಘದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ಸಿನ ಭದ್ರಕೋಟೆ ಎನ್ನುವುದನ್ನು ನಿರೂಪಿಸುವುದರ ಮೂಲಕ ನಮ್ಮ ಸಂಘದ ಎಲ್ಲ ಗೌರವಾನ್ವಿತ ನಿರ್ದೇಶಕರುಗಳಿಗೆ ಬ್ಲಾಕ್ ಕಾಂಗ್ರೆಸ್ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರು ನಮ್ಮ ಆತ್ಮೀಯ ಪ್ರಥಮತವಾಗಿ ಈ ಸಂಸ್ಥೆಯ ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡಂಥ ಬಹಳ ಅನುಭವಿ ಸಹಕಾರಿ, ಬಹಳ ತಾಳ್ಮೆ ಮತ್ತು ಎಲ್ಲೂ ಕೂಡ ಮಾತಿನಲ್ಲೂ ಕೂಡ ಯಾರೊಟ್ಟಿಗೂ ನಿಷ್ಠೂರ ಆಗದೆ, ಯಾರಿಗೂ ಒಂದು ಮನಸ್ಸು ನೋಯಿಸುವಂತ ಮಾತಾಡದೆ ಎಲ್ಲರನ್ನು ಒಟ್ಟಿಗೆ ತಕೊಂಡು ಹೋಗುವಂಥ ನಮ್ಮ ಆತ್ಮೀಯರಾದಂಥ ಸಂತೋಷ್ ಶೆಟ್ಟಿಗೆ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹಾಗೂ ನಮ್ಮ ಮಾಜಿ ಶಾಸಕರಾದಂಥ ನಮ್ಮ ನಾಯಕರಾದಂಥ ಗೋಪಾಲ್ ಪೂಜಾರ್ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಅರ್ಪಣೆ ಮಾಡ್ತೇನೆ. ಹಾಗೆ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ನಮ್ಮ ಶರತ್ ಶೆಟ್ಟರು ಅವರು ಸಹ ಸ್ವಲ್ಪ ಇವರು ತಾಳ್ಮೆಯಾರು, ಅವರು ಹೊಡೆ ಹೊಡೆಬಡಿಯ ದಾಂಡಿಗರು, ಎರಡು ಒಟ್ಟಾಗ್ತಾರೆ. ಆದ್ರಿಂದ ಅವರು ಸಹ ನಮ್ಮ ಪಕ್ಷದ ಹಿರಿಯ ಮುಖಂಡರು, ಅವರಿಗೂ ಸಹ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹಾಗೂ ನಮ್ಮ ನಾಯಕರಾದಂಥ ಗೋಪಾಲ್ ಪೂಜಾರರ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ, ಈ ಅಧ್ಯಕ್ಷರ ಉಪಾಧ್ಯಕ್ಷರ ಆಯ್ಕೆ ಆಗ್ಬೇಕಿದ್ರೆ ಪ್ರಮುಖ ಪಾತ್ರ ವಹಿಸಿದವರು ನಿರ್ದೇಶಕರು. ಅವರ ಸಹಕಾರ ಇಲ್ಲದಿದ್ರೆ ಯಾವುದೇ ಕಾರಣಕ್ಕೆ ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇವ್ರಿಗೆ ಆಯ್ಕೆ ಆಗ್ಲಿಕ್ಕೆ ಆಗುದಿಲ್ಲ. ಆ ಅವರಿಬ್ಬರ ಆಯ್ಕೆಗೆ ಸಂಪೂರ್ಣವಾದ ಸಹಕಾರವನ್ನು ಕೊಟ್ಟಂತ ನನ್ನ ಎಲ್ಲ ನಿರ್ದೇಶಕರುಗಳಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಗೋಪಾಲ್ ಪೂಜಾರ್ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆ ಅನ್ನುವಂಥದ್ದು ಬಹಳ ಕಠಿಣ. ನಮಗೆ ಇಲೆಕ್ಷನ್ ಕ್ಯಾಂಡಿಡೇಟ್ ಆಯ್ಕೆ ಮಾಡೋದು ಸುಲಭ, ಇಲೆಕ್ಷನ್ ಕ್ಯಾಂಡಿಡೇಟ್ ಆಯ್ಕೆ ಮಾಡಿ ಚುನಾವಣೆ ಮಾಡುವುದು ಕಷ್ಟ ಆದರೂ ಕೂಡ ಸುಲಭ ಆಗ್ತದೆ, ಎಲ್ಲರೂ ಒಟ್ಟಾಗಿ ಹೋಗೋದು. ಈ ಅಧ್ಯಕ್ಷರು ಉಪಾಧ್ಯಕ್ಷರ ಆಯ್ಕೆ ಅನ್ನೋದು ಪಕ್ಷಕ್ಕೆ ಒಂದು ಕಠಿಣ ನಿರ್ಧಾರ. ಯಾಕೆಂದ್ರೆ ಹಲವಾರು ಆಕಾಂಕ್ಷಿಗಳಿರ್ತಾರೆ, ತಪ್ಪಲ್ಲ ಅದು. ಪಕ್ಷ ಅಂದಮೇಲೆ ಅಧಿಕಾರಕ್ಕೆ ಬಂದ ಮೇಲೆ ನನಗೂ ಒಂದು ಅವಕಾಶ ಬೇಕೆನ್ನುವಂಥ ಪ್ರತಿಯೊಬ್ಬ ನಿರ್ದೇಶಕರ ಆಸೆ ಆಕಾಂಕ್ಷೆಗಳಿರ್ತದೆ. ಆದರೆ ನಮ್ಮ ನಾಯಕರು ಗೋಪಾಲ್ ಪೂಜಾರರು ಅವರು ಹೇಳಿದಂಥ ತೀರ್ಮಾನಕ್ಕೆ ನಮ್ಮೆಲ್ಲ ನಿರ್ದೇಶಕರು ಏನು ಅವರು ಏನು ನಮ್ಮ ಹೈಕಮಾಂಡ್ ಒಡಂಬಡಿಕೆ ಮಾಡಿದೆ, ಆ ಒಡಂಬಡಿಕೆ ಪ್ರಕಾರ ಅವರೆಲ್ಲ ನಡ್ಕೊಳ್ತಾರೆ ಎನ್ನುವಂಥ ನಮಗೆ ದೃಢ ವಿಶ್ವಾಸ ಇದೆ. ಆ ನೆಲೆಯಲ್ಲಿ ಮುಂದೆ ಬಹಳಷ್ಟು ಅವಕಾಶ ಇದೆ. ನಮ್ಮ ಆಕಾಂಕ್ಷಿಗಳು, ನಮ್ಮ ಪಕ್ಷದ ಹಿರಿಯ ಮುಖಂಡರು ತುಂಬ ಜನ ಇದ್ದಾರೆ, ಅವರಿಗೆಲ್ಲರಿಗೂ ಕೂಡ ಅವಕಾಶ ಇದೆ. ಆ ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಅವರಿಗೂ ಅವಕಾಶ ಆಗ್ತದೆ ಎನ್ನುವಂಥ ಮಾತನ್ನು ಹೇಳುತ್ತಾ, ಪಕ್ಷ ಆಗಿರಬೇಕು, ಪಕ್ಷದಲ್ಲಿ ಯಾವುದೇ ಒಡಕು ಬರಬಾರ್ದು ಎನ್ನುವಂಥ ನಿರ್ಧಾರದಲ್ಲಿ ಒಳ್ಳೆಯ ತೀರ್ಮಾನ ಆಗಿದೆ ಎನ್ನುವಂಥ ನಮ್ಮ ಭಾವನೆ. ಆ ನೆಲೆಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಒಂದು ಕಾರ್ಯಕ್ರಮ ಯಶಸ್ಸಿಗೆ ಸಹಕರಿಸಿದಂಥ ಎಲ್ರಿಗೂ ವಂದಿಸಿ, ವಿಶೇಷವಾಗಿ ಈ ಸಂಸ್ಥೆ ಬಹಳಷ್ಟು ಎತ್ತರಕ್ಕೆ ಬೆಳೆಯಲಿ, ಇನ್ನಷ್ಟು ಗ್ರಾಹಕರ ಹಾಗೂ ನಿರ್ದೇಶ ಸದಸ್ಯರುಗಳಿಗೆ ಹಲವಾರು ಸೌಲಭ್ಯಗಳು ಜನ ಮನೆ ಬಾಗಿಲಿಗೆ ಮುಟ್ಟಿಸುವಂಥ ಕೆಲಸ ಆಗಲಿ. ಯಾಕೆಂದ್ರೆ ಇದು ಸಣ್ಣ ಪುಟ್ಟ ಗ್ರಾಮ ಅಲ್ಲ, ಹದಿನಾರು ಗ್ರಾಮ ಬರ್ತದೆ, ನಮ್ಮಲ್ಲೆಲ್ಲ ಬಹಳ ಕಮ್ಮಿ. ಇದೊಂದು ದೊಡ್ಡ ಸಹಕಾರಿ ಸಂಸ್ಥೆ, ಹದಿನಾರು ಗ್ರಾಮ ಬರ್ತದೆ. ಅದು ಮೇಂಟೈನ್ ಮಾಡೋದು ಅಷ್ಟು ಸುಲಭ ಅಲ್ಲ. ಆದರೂ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಸಂಸ್ಥೆಯನ್ನು ಇಷ್ಟು ಎತ್ತರಕ್ಕೆ ಬೆಳೆಸಿದ್ದಾರೆ. ಇದೇ ತರ ಮುಂದೆ ನಾವು ಸಂಸ್ಥೆಯನ್ನು ಉಳಿಸಿ ಬಹಳಷ್ಟು ಎತ್ತರಕ್ಕೆ ಬೆಳೆಯಲಿ ಎನ್ನುವಂಥ ಶುಭ ಹಾರೈಕೆಯನ್ನು ಮಾಡಿ ನಾನು ಮಾತನ್ನು ಮುಗಿಸ್ತೇನೆ.
ಐದು ಅವಧಿಗೆ ನಿರಂತರವಾಗಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಸಂತೋಷ್ ಕುಮಾರ್ ಶೆಟ್ಟಿ ಹಕ್ಲಾಡಿ ಇದೀಗ ಎರಡನೇ ಬಾರಿ ಅಧ್ಯಕ್ಷರಾಗಿ ಮರು ಆಯ್ಕೆಗೊಂಡಿದ್ದಾರೆ. ಮೂರನೇ ಅವಧಿಗೆ ನಿರ್ದೇಶಕರಾಗಿ ಆಯ್ಕೆಗೊಂಡಿರುವ ಶರತ್ಕುಮಾರ್ ಶೆಟ್ಟಿ ಬಾಳಿಕೆರೆ ಮೊದಲ ಬಾರಿಗೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣಾಧಿಕಾರಿ ಸುಮಿತ್ರಾ ಕುಮಾರಿ ಆಯ್ಕೆ ಪ್ರಕ್ರಿಯೆಯನ್ನು ನಡೆಸಿಕೊಟ್ಟರು. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುರೇಶ್ ಪೂಜಾರಿ ವಂದಿಸಿದರು.
ಪಂಚಗಂಗಾ ಸೊಸೈಟಿಯ ಈ ಒಂದು ನೂತನ ಮತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಈ ಚುನಾವಣೆಯ ದಿನದಂದು ಬಹುಶಃ ನಾನು ಅಧ್ಯಕ್ಷನಾಗಿ ಹಾಗೂ ಶರತ್ ಶೆಟ್ಟರು ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಿರ್ತಾರೆ. ಈ ಸಂಸ್ಥೆಯಲ್ಲಿ ಸುಮಾರು ನಾಲ್ಕು ಅವಧಿಯಲ್ಲಿ ನಿರ್ದೇಶಕರಾಗಿ ಹಾಗೂ ಎರಡು ಅವಧಿ ಅಧ್ಯಕ್ಷರಾಗಿ ಸಂಸ್ಥೆಯಲ್ಲಿ ಕೆಲಸವನ್ನು ಮಾಡಿದ್ದೆ. ಬಹುಶಃ ಈ ಸಂಸ್ಥೆಯ ಏಳಿಗೆಯಲ್ಲಿ ನಮ್ಮೆಲ್ಲ ನಿರ್ದೇಶಕ ಮಂಡಳಿಯನ್ನು ಒಟ್ಟುಗೂಡಿಸಿಕೊಂಡು ಈ ಸಂಸ್ಥೆಯನ್ನು ಬೆಳೆಸುವಲ್ಲಿ ತಾವೆಲ್ಲ ನಾವೆಲ್ಲ ಒಟ್ಟಾಗಿ ಶ್ರಮಿಸಿದ್ದೇವೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಈ ಸಂಸ್ಥೆಗೆ ಅನೇಕ ಬೇಡಿಕೆಗಳನ್ನು, ಹೊಸ ಹೊಸ ಯೋಜನೆಗಳನ್ನು ನಾವು ಇಟ್ಟಿದ್ದೇವೆ. ಅದನ್ನು ನಮ್ಮೆಲ್ಲರ ನಿರ್ದೇಶಕರ ಒಂದು ಚರ್ಚೆ ಮಾಡಿ ಅದನ್ನು ಪ್ರಾಮಾಣಿಕವಾಗಿ ಅದನ್ನು ರೈತರಿಗೆ ಕೊಡುವಲ್ಲಿ ಪ್ರಯತ್ನಗಳನ್ನು ಮಾಡ್ತೇನೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೆ ರೈತ ಕಲ್ಯಾಣಕ್ಕೋಸ್ಕರ ಅನೇಕ ಯೋಜನೆಗಳನ್ನು ಮುಂದಿನ ದಿನಗಳಲ್ಲಿ ಮಾಡಿ ರೈತರಿಗೋಸ್ಕರ ಈ ಸಂಸ್ಥೆ ಇದೆ. ಅವರ ಅವರ ಒಳಿತಿಗಾಗಿ ನಾವು ಖಂಡಿತ ಅವರ ಒಳಿತಿಗೋಸ್ಕರ ಈ ನಮ್ಮ ಸಂಸ್ಥೆಯಿಂದ ಅವರಿಗೆ ಸಹಾಯವನ್ನು ನೀಡುತ್ತೇವೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಪಂಚಗಂಗಾ ಸೇವಾ ಸಹಕಾರಿ ಬ್ಯಾಂಕಿನ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಆದ ಈ ಶುಭ ಸಂದರ್ಭದಲ್ಲಿ ರೈತ ಪ್ರತಿನಿಧಿಯಾಗಿ ನಾನು ಮೂರನೇ ಅವಧಿಗೆ ಈ ಸಂಸ್ಥೆಗೆ ನಿರ್ದೇಶಕನಾಗಿ ಸದಸ್ಯರು ಆಯ್ಕೆ ಮಾಡಿದ್ದಾರೆ. ಇಂದು ಉಪಾಧ್ಯಕ್ಷ ಸ್ಥಾನವನ್ನು ನಮ್ಮ ನಾಯಕರಾದ ಗೋಪಾಲ್ ಪೂಜಾರಿಯವರ ಮಾರ್ಗದರ್ಶನದಂತೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ಹಾಗೆ ರೈತ ಸಂಘದ ಪ್ರತಿನಿಧಿಯಾಗಿ ಈ ಸಂಸ್ಥೆಯಲ್ಲಿ ಸೇವೆಯನ್ನು ಸಲ್ಲಿಸಿ ರೈತರ ಹಿತ ಕಾಪಾಡುವುದು, ರೈತರ ಆರೋಗ್ಯ, ರೈತರ ಮಕ್ಕಳ ಶಿಕ್ಷಣ ಹಾಗೂ ಹೈನುಗಾರಿಕೆಗೆ ಈ ಸಂಸ್ಥೆಯಿಂದ ಹೆಚ್ಚಿನ ಒತ್ತನ್ನು ಕೊಡುವಲ್ಲಿ ನಾವು ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ಹದಿಮೂರು ಜನ ನಿರ್ದೇಶಕರ ಒಂದು ಮಾರ್ಗದರ್ಶನದಂತೆ ಮುಂದಿನ ದಿನದಲ್ಲಿ ರೈತರಿಗೆ ಸಹಕಾರಿಯಾಗುವಂತೆ ಈ ಸಂಘವನ್ನು ನಡೆಸಿಕೊಂಡು ಹೋಗ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ರೈತರ ಸೇವಾ ಸಹಕಾರಿ ಸಂಘ ಅಂತ ಏನು ಇದು ಹುಟ್ಟುಕೊಂಡಿದೆ, ಇದು ಹಿಂದಿನಿಂದಲೂ ಕೂಡ ರೈತರ ಪರ ಹಿಂದಿನ ನಮ್ಮ ಹಿಂದಿನ ಹಿಂದಿನ ಅವಧಿಯಲ್ಲಿ ರೈತ ಪರ ಕಾರ್ಯಚಟುವಟಿಕೆಗಳು ತುಂಬ ಈ ಸಂಸ್ಥೆಯಿಂದ ನಡೆದಿದೆ. ಅಲ್ಲದೆ ಈಗ ತಾನೇ ಆಯ್ಕೆಯಾದ ಅಧ್ಯಕ್ಷರು ಹಿಂದಿನ ಅವಧಿಯಲ್ಲೂ ಅಧ್ಯಕ್ಷರಾಗಿದ್ದು ರೈತರ ಹಿತವನ್ನು ಕಾಪಾಡುವಲ್ಲಿ ಸಾಕಷ್ಟು ಶ್ರಮಿಸಿದ್ದಾರೆ. ಮುಂದಿನ ಮುಂದಿನ ದಿನದಲ್ಲೂ ಕೂಡ ರೈತರಿಗೆ ಸಹಕಾರಿಯಾಗಿ ಸಂಸ್ಥೆ ಇರ್ತದೆ. ಸಂಸ್ಥೆಯನ್ನು ಉತ್ತುಂಗಕ್ಕೆ ತಗೊಂಡು ಹೋಗಲಿಕ್ಕೆ ಏನೆಲ್ಲ ಕಾರ್ಯರೂಪಗಳನ್ನು ಮಾಡಬೇಕು, ನಾವು ಒಟ್ಟಿಗೆ ಕೂತು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಅದನ್ನು ಸಹಕಾರಗೊಳಿಸ್ತೇವೆ ಅಂತ ಹೇಳುವುದರೊಂದಿಗೆ ಇವತ್ತು ನಮಗೆ ಮತ ಹಾಕಿ ಹದಿಮೂರಕ್ಕೆ ಹದಿಮೂರು ಸ್ಥಾನವನ್ನು ನಮಗೆ ಗೆಲುವನ್ನು ತಂದುಕೊಟ್ಟಂತಹ ರೈತ ಬಂಧುಗಳಿಗೆ ಈ ಸಂದರ್ಭದಲ್ಲಿ ವೈಯಕ್ತಿಕ ಕೃತಜ್ಞತೆಯನ್ನು ಹೇಳ್ತಾ ನನ್ನ ಮಾತನ್ನು.